ಅಲ್ಲ, ಬಿಗ್ ಬಾಸಲ್ಲಿ ಇವ್ರನ್ನ ಇವ್ರು ಹಿಂಗಿದ್ದಾರೆ ಅವ್ರು ಹಂಗಿದ್ದಾರೆ ಅಂತೆಲ್ಲ ಆಯ್ಕೆ ಮಾಡಿ ಅವ್ರನ್ನ ವೋಟ್ ಮಾಡಿ ಗೆಲ್ಲಿಸ್ತಾರಲ್ಲ, ರಾಜಕೀಯದಲ್ಲಿ ಯಾಕಿಲ್ಲ ಇದು?
ಹೌದು
ಅವನು ಯಾರೋ ಒಂದು ಸಾವಿರ ಕೊಡ್ತಾನೆ, ಐನೂರು ಕೊಡ್ತಾನೆ, ಎಣ್ಣೆ ಕೊಡಿಸ್ತಾನೆ, ಸೀರೆ ಕೊಡಿಸ್ತಾನೆ ಅಂತೆಲ್ಲ ಓಟ್ ಹಾಕಿ ಗೆಲ್ಲಿಸ್ಬಿಡ್ತೀರಾ.
ಹೌದು ಹೌದು.
ಆಮೇಲೆ ಅವ್ನು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಬೈಕೊಂಡು ಓಡಾಡ್ತೀರ.
ಹ್ಞೂ ಹ್ಞೂ
ಇದನ್ನೆಲ್ಲ ಯಾಕೆ ಮಾಡಲ್ಲ ರಾಜಕೀಯದಲ್ಲಿ? ಯಾಕೆ ಮಾಡಲ್ಲ ಇದನ್ನು?
ನಿಮ್ಮ ಪ್ರಕಾರ ಬಿಗ್ ಬಾಸ್ ಕೂಡ ರಾಜಕೀಯ ಆಗಬೇಕು, ಬಿಗ್ ಬಾಸಲ್ಲೇ ರಾಜಕೀಯ ಬರಬೇಕು ಅಂತ ಇದ್ದೀರಾ?
ಹಾಂ, ಯಾಕೆ ಬರಬಾರ್ದು? ಕರ್ಕೊಂಬಂದು ಕೂರಿಸಿ ಅಲ್ಲ ಅವ್ರನ್ನು, ಬಿಗ್ ಬಾಸ್ ಅಲ್ಲಿ ಅವ್ರನ್ನೂ ಕರ್ಕೊಂಬಂದು ಕೂರಿಸಿ, ಬಂಡವಾಳ ಗೊತ್ತಾಗುತ್ತೆ ಯಾ ನನ್ನ ಮಗ ಹೆಂಗಿರ್ತಾನೆ ಅಂತ.
ಹೌದು ಹೌದು ಹೌದು.
ಎಲ್ಲ ವರ್ಷ ನನ್ನ ಮಕ್ಕಳೇ ನಿಜವಾಗ್ಲೂ.
ಹ್ಞೂ
ಈ ಜನ ಬುದ್ಧಿ ಸರಿ ಇಲ್ಲ, ಡಬ್ಬ ನನ್ನ ಮಕ್ಕಳು ನಿಜವಾಗ್ಲೂ ಸರಿ ಇಲ್ಲ.
ಯಾಕೆ ಸರ್?
ಬಿಗ್ ಬಾಸಲ್ಲಿ ಅವ್ನು ಹಿಂಗಿದ್ದಾನೆ ಅವ್ನು ಹಿಂಗಿದ್ದಾನೆ ಅಂತೆಲ್ಲ ವೋಟ್ ಮಾಡಿ ಗೆಲ್ಸೋರು ಇವರೆಲ್ಲ ಯಾಕೆ ಈ ಥರ ಮಾಡಲ್ಲ?
ಹಾಂ
ಐನೂರು ಕೊಡ್ತಾನೆ, ಸಾವಿರ ಕೊಡ್ತಾನೆ, ಸೀರೆ ಕೊಡ್ತಾನೆ, ಎಣ್ಣೆ ಕೊಡ್ತಾನೆ ಅಂತೆಲ್ಲ ಪುಟ್ಕೋಸಿ ಮಾರ್ಕೊಂಬಿಡ್ತೀರಲ್ಲ, ಯಾಕೆ?
ಹಾಂ ಅನ್ನ ಭಾಗ್ಯ, ಆ ಭಾಗ್ಯ.
ಆ ಭಾಗ್ಯ ಬಿಟ್ಟಿ ಭಾಗ್ಯಕ್ಕೆ ಪುಟ್ಕೋಸಿ ಮಾರ್ಕೊಂಬಿಡೋದು.
ಹೌದು.
ಇವ್ರಿಗೆ ಗೊತ್ತಿಲ್ಲ ದೇಶ ಮಾರ್ಕೊಂತಿದ್ದೀವಿ ಅಂತ.
ಹಾಂ ಸರ್, ನಿಮ್ಮ ಪ್ರಕಾರ ಬಿಗ್ ಬಾಸ್ ಬಿಗ್ ಬಾಸಲ್ಲಿ ಇವ್ರು ರಾಜಕೀಯದವರು ಬಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇದ್ದೀರಾ?
ಹ್ಞೂ, ಖಂಡಿತ ಮಾಡಬೇಕು.
ಯಾಕೆಂದರೆ ಅವರು ಅವ್ರ ಬಂಡವಾಳ ಗೊತ್ತಾಗೋದು.
ಹಾಂ,
ಯಾರ್ಯಾರು ಬರಬೇಕು ಅಂತ ಇದ್ದೀರಾ ಸರ್?
ಇದಾವಲ್ಲ, ಹ್ಞೂ, ಮಾತು ಮುಂಚೆ ತೆಗಿತಾನೆ, ನಾವು ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ, ಏನಾ ಮೋದಿಯವ್ರು ಏನು ಮಾಡಿದ್ದಾರೆ, ಎಲ್ಲ ಕಾಂಗ್ರೆಸ್ದೆಲ್ಲ ಉಲ್ಟಾ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾನಲ್ಲ ಅವನು.
ಹಾಂ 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 ಸರ್.
ಅವ್ನು ಚಿಕ್ಕಬಳ್ಳಾಪುರದ ಯಾರೋ ಈಶ್ವರ್, ಪ್ರದೀಪ್ ಈಶ್ವರ್, ಅವನು ಅವ್ನು ಬಂದು ಹೋದಲ್ಲ, ಅವ್ನು ರಾಜಕೀಯ ಗೆದ್ಮೇಲೆ ಅವನೇನಕ್ಕೆ ಬರಬೇಕಿತ್ತು?
ಈಶ್ವರ್. ಹಾಂ ಸರ್. ಹಾಂ ಹಾಂ ಹೌದು.
ಎರಡು ದಿನ ಹಿಂಗೆ ಬಂದು ಹೋದ, ಅವ್ನು ಕೊನೆವರೆಗೂ ಇದ್ದೀರಿ ಗೊತ್ತಾಗಿರೋದು ಬಂಡವಾಳ.
ಬಟ್ ಈಗ ಸರ್ ನಿಮ್ಮ ಪ್ರಕಾರ ಈಗ ಬಿಗ್ ಬಾಸ್ ನೀವು ನೋಡ್ತಿಲ್ಲ ಅಂತ ಇದ್ದೀರಾ, ಏನಕ್ಕೆ ನೋಡ್ತಿಲ್ಲ ಸರ್?
ಇದೇ ಇಷ್ಟೇ ಕಾರಣಕ್ಕೆ ಯಾವ್ಯಾವ ಟ್ರೋಲ್ ಆದವ್ರನ್ನ ಅವ್ರನ್ನ ಇವ್ರನ್ನೆಲ್ಲ ತಗೊಂಬಂದು ಅವ್ರನ್ನ ಟಿ ವಿಲಿ ಹಾಕ್ಕೊಂಡು ಅವ್ನು ಹಿಂಗೆ ಅವ್ನು ಹಂಗೆ ಅಂತ ಅವ್ರ ಬಗ್ಗೆ ಹೇಳ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಜನಗಳನ್ನ ಹಾಳು ಮಾಡ್ಕೊಂಡು ಯಾಕೆ ಮಾಡಬೇಕಿತ್ತು?
ಹಾಂ ಸರ್. ಹ್ಞೂ ಹ್ಞೂ
First of all Bigg Boss ಏನಕ್ಕೆ ನಡೆಸ್ತಿದ್ದೀರಾ?
ಹಾಂ
ಅವ್ರು ಯಾರೋ ಟ್ರೋಲ್ ಆದವನ್ನ ಕರ್ಕೊಂಬಂತಾನೆ ತೋರಿಸ್ತಾ ಇದ್ದೀರಾ.
ಹೌದೌದು
ಹ್ಞೂ, ಅದನ್ನೇ ರಾಜಕೀಯದಲ್ಲಿ ಈ ಜನಗಳು ಯಾಕೆ ಆಯ್ಕೆ ಮಾಡಲ್ಲ?
ಸರ್, ನೀವು ಹೇಳಿದ್ರಿ ಟ್ರೋಲ್ ಆದವ್ರನ್ನ ಬಂದು ತೋರಿಸ್ತಿದ್ದೀರಾ ಅಂತ.
ಹ್ಞೂ,
ಹಾಗಾದರೆ ನಿಜವಾದ ಟ್ಯಾಲೆಂಟ್ಸ್ಗೆ ಬಿಗ್ ಬಾಸಲ್ಲಿ ಇದು ಸಿಗ್ತಿಲ್ಲ ಅಂತ, ಬೆಲೆ ಸಿಗ್ತಿಲ್ಲ ಅಂತ, ಅಂದರೆ ಪ್ಲ್ಯಾಟ್ಫಾರ್ಮ್ ಯೂಸ್ ಮಾಡ್ಕೊಳಕ್ಕಾಗ್ತಿಲ್ಲ ಅಂತಲ್ಲ?
ಖಂಡಿತ ಇಲ್ಲ, ಆಗ್ತಿಲ್ಲ. ಯೂಸ್ ಆಗಿ ಸರಿಯಾಗಿ ಬಿಗ್ ಬಾಸ್ ಸರಿಯಾದ ವೇದಿಕೆ ಅಲ್ಲ ಅವ್ರಿಗೆ.
ಹೌದು.
ಹಾಂ,
ಈಗ ಟ್ರೋಲರ್ಸ್ನೆಲ್ಲ ಕರ್ಕೊಂಬರ್ತಿದ್ದಾರೆ, ಅವರು ಅವರು ಒಬ್ಬರು ಮನುಷ್ಯರು ಅಂತ ಕರ್ಕೊಂಬರ್ತಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಿಜವಾದ ಪ್ಲ್ಯಾಟ್ಫಾರ್ಮ್ನ ಟ್ಯಾಲೆಂಟ್ಗಳಿಗೆ ಸಿಗ್ತಿಲ್ಲ ಅನಿಸ್ತಿದ್ಯಾ ನಿಮಗೆ
ಖಂಡಿತ ಸಿಗ್ತಾ ಇಲ್ಲ.
ಸರ್? ಇದು
ಟ್ಯಾಲೆಂಟರ್ಸ್ಗೆ ಬಿಗ್ ಬಾಸಲ್ಲಿ ಜಾಗ ಇಲ್ವೇನೋ ನನ್ನ ಪ್ರಕಾರ. ಈಗ ಅವನ ಡ್ರೋನ್ ಪ್ರತಾಪ್ ಅಂತೇನು, ಹ್ಞೂ, ಒಬ್ಬ ಎಜುಕೇಟೆಡ್ ಏನಂತಾರೆ ಅದನ್ನು ಜಿ,
ಹಾಂ ಸರ್.
Educated person.
ಅವ ಎಜುಕೇಟೆಡ್ ಕ್ರಿಮಿನಲ್ ಅಂತ ಹೇಳ್ಬೋದು.
ಹೌದು
ನಿಜವಾಗ್ಲು ಅವ್ನು ಸಿಕ್ಕಾಪಟ್ಟೆ ನಾಟಕ ಮಾಡ್ತಾ ಇದ್ದ ಅವನು. ನಾನು ಹೇಳ್ತೀನಿ, ಜಗ್ಗೇಶ್ ಅವರೇ ಹೇಳ್ತಾರೆ ಬೇಕಾದರೆ, ಎಜುಕೇಟೆಡ್ ಕ್ರಿಮಿನಲ್ ಏನಾದರೂ ಹಿಂಗಾದರೆ ಸುಳ್ಳು ಹೇಳ್ಕೊಂಡು ಇದೇ ಥರನೇ ಆಗೋದು.
ಹೌದು. ಆದರೂ ಈಗ ಜನ ಒಂದು
ಎಜುಕೇಟೆಡ್ ಕ್ರಿಮಿನಲ್ ಆದರೆ ಇದು ಇವನಿಗಿಂತ ಕ್ರಿಮಿನಲ್ಲು ಇರ್ತಾನೆ, ಆಯಿತಾ? ನಿಜವಾಗ್ಲು ಎಜುಕೇಟೆಡ್ ಕ್ರಿಮಿನಲ್ ಅಂದರೆ ಇವನು ನೋಡಿ ಕಲಿಬೇಕೋ ಏನೋ, ಮೋಸ ಮಾಡೋದು.
ಸರ್, ಬಟ್ ಈ ಸಲ ಅವರು ಗೆಲ್ತಾ ಇದ್ದಾರೆ ಗೆಲ್ತಾರೆ ಅಂತ ಹೇಳ್ತಿದ್ದಾರೆ ಜನ ಎಲ್ಲ ಈ ಸಲ ಬಿಗ್ ಬಾಸ್ನ.
ಅವನು ಗೆಲ್ಲಲ್ಲ.
ಯಾಕೆ ಸರ್, ಯಾಕಿರ್ಬೋದು?
ಏ ಜನಕ್ಕೆ ಗೊತ್ತಾಗ್ತಾ ಇರುತ್ತೆ, ಸುಮ್ಮನೆ ಯಾರೋ ಓಟ್ ಮಾಡ್ತಾರೆ ಇವನು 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 ಅಂತ.
ಹ್ಞೂ
ಅವನೊಂದು ಎರಡು ದನಿ ಕಣ್ಣೀರು ಹಾಕ್ದ ಹಾಗೆ ಹೀಗೆ ಅಂತಲ್ಲ, ಅವನು ಗೆಲ್ಲಲ್ಲ.
ಹ್ಞೂ
ಯಾರು ಹೇಳಿದ್ರು ಅವ್ನು ಗೆಲ್ತಾರೆ ಅಂತ?
ಜನ ಹೇಳ್ತಿದ್ದಾರೆ
ಇಲ್ಲ,
ಸರ್. ಡ್ರೋನ್ ಪ್ರತಾಪ್ ಅವ್ರು ಯಾಕೆ ಯಾಕೆ ನಿಮಗೆ ಅವ್ರ ಬಗ್ಗೆ ಅಷ್ಟೊಂದು ಇದು ಸರ್?
ಅಷ್ಟೊಂದು ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು?
ಹ್ಞೂ
ಎಷ್ಟೋ ಚಾನಲಲ್ಲೆಲ್ಲ ನೋಡಿದ್ವಿ, ಅಷ್ಟೊಂದು ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು?
ಹ್ಞೂ ಅದರಿಂದ ಪಾಪ ಮನೇಲಿರೋರು ಯಾರು ನಿಜವಾಗ್ಲೂ ಟ್ಯಾಲೆಂಟ್ಗಳಿದ್ದಾರೆ, ವಿನಯ್ ಅವರಾಗಿರ್ಬೋದು, ಕಾರ್ತಿಕ್ ಆಗಿರ್ಬೋದು, ಅವ್ರು ಗೆಲ್ಲೋ ಚಾನ್ಸಸ್ ಕಡಿಮೆ ಆಗ್ತಿದೆ ಅಂತನ?
ಹ್ಞೂ ನಾನು ಬಿಗ್ ಬಾಸೇ ನೋಡ ನೋಡಲ್ಲ ಅಂದಮೇಲೆ ಅವ್ರ ಟ್ಯಾ ಅವ್ರ ಟ್ಯಾಲೆಂಟು ಅದು ಇದು ಅಂತ ಹೆಂಗೆ ಹೇಳೋದು ನಾನು?
ಹ್ಞೂ ಕಡೆಗೆ ನೀವು ಬಿಗ್ ಬಾಸ್ ಒಂದು ಒಂದು ಎಪಿಸೋಡು ನೋಡಿಲ್ಲ.
ಸ್ಟಾರ್ಟಿಂಗಲ್ಲಿ ಒಂದೆರಡು ಎಪಿಸೋಡ್ ನೋಡಿದ್ದೆ ಅಷ್ಟೇ.
ಹಾಂ,
ಆಮೇಲೆ ಆಮೇಲೆ ಯಾಕೆ ನೋಡಲಿಲ್ಲ ನಾನು.
ಯಾ
ಒಂದೋ ಎರಡು ಎಪಿಸೋಡ್ ನೋಡಿದ್ದೆ, ಅದಾದಮೇಲೆ ನೋಡಲಿಲ್ಲ.
ಇಷ್ಟನೇ ಆಗ್ತಲ್ವ ಸರ್? ಈ ಸೀಸನ್ ಮಾತ್ರ ಹಂಗೆ ಅನಿಸ್ತಿದೆಯಾ ಅಥವಾ ಎಲ್ಲ ಸೀಸನ್ಗಳು?
ಹಾಂ ಹಾಂ ಫಸ್ಟ್ ಸೀಸನ್ ಅಷ್ಟೇ ನೋಡಿದ್ದು ನಾನು.
ಹೌದು, ಅದಾದ್ಮೇಲೆ ಸೀಸನ್ಗಳು ನೋಡಿಲ್ಲ.
ಹ್ಞೂ ಹ್ಞೂ ಆಮೇಲೆಲ್ಲ ಬರ್ತಾ ಬರ್ತಾ ವರ್ಸ್ಟ್ ಆಗೋಯ್ತು.
ಹಾಂ, so thank you sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.